ಎರಡರ ವ್ಯಾಪ್ತಿಲಿ ಏನು ನಮ್ದು ಅಶೋಕಪುರಂನ ಮುಖ್ಯ ರಸ್ತೆ ಏನಿದೆ, ಮುಖ್ಯ ರಸ್ತೆ ಡಾಂಬರೀಕರಣಕ್ಕೆ ನಲವತ್ತು ಲಕ್ಷ ರೂಪಾಯಿ ಅಷ್ಟನ್ನ ಗುದ್ದಲಿ ಪೂಜೆ ಕಾಮಗಾರಿಯನ್ನು ಇವತ್ತು ನಾವು ಮಾಡಿದೀವಿ. ಎಲ್ಲೆಲ್ಲಿ ಪಾದಯಾತ್ರೆ ಮಾಡ್ತಾ ಇದೀವಿ, ಪಾದಯಾತ್ರೆಯಲ್ಲಿ ಏನೇನೆಲ್ಲ ನ್ಯೂನ್ಯತೆಗಳು ಕಂಡು ಬರುತ್ತೆ ಅದ್ರ ಬಗ್ಗೆ ಎಸ್ಟಿಮೇಟ್ ಆಗಿ ಅದನ್ನ ಲೆಕ್ಕಕ್ಕೆ ತೆಗೆದುಕೊಂಡು ಕಾರ್ಪೊರೇಷನ್ ಇಂದ, ಫಿಫ್ಟೀನ್ ಫೈನಾನ್ಸ್ ಇಂದ ಆತರ ಮಾಡುವಂತ ಕೆಲಸವನ್ನು ಶುರು ಮಾಡಿದೀವಿ. ಇವತ್ತು ಒಟ್ಟು ನಾಲ್ಕು ವಾರ್ಡಲ್ಲಿ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅಷ್ಟು ಕೆಲಸದ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ಮಾಡ್ತಾ ಇದೀವಿ. ಈ ಭಾಗದಲ್ಲಿ ಮೊದಲು ರಸ್ತೆ ಆಗಿತ್ತು, ಆಮೇಲೆ ಯು ಜಿ ಡಿ ಪ್ರಾಬ್ಲಮ್, ನೀರಿನ ಪ್ರಾಬ್ಲಮ್ ಇದೆ ಅಂತ ಹೇಳಿ ಎರಡನ್ನು ತೆಗೆದುಕೊಂಡಿರುವಂತದ್ದು. ಈಗ ಅದರ ರೆಸ್ಟೋರೇಷನ್ ಆಗ್ಬೇಕು. ಒಟ್ಟಾರೆ ಕಾಮಗಾರಿ ಈಗ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿದೀವಿ. ಬರುವ ಸೋಮವಾರದಿಂದ ಕೆಲಸ ಪ್ರಾರಂಭ ಆಗುತ್ತೆ. ಅದಕ್ಕೆ ಕಾಂಟ್ರಾಕ್ಟರ್ ಮನವಿ ಮಾಡಿದ್ದೀನಿ, ನಮ್ಮ ಹೆಸರನ್ನ ಉಳಿಸುವಂತದ್ದು ನಿಮ್ ಕೈಯಲ್ಲಿದೆಪ್ಪ, ದಯಮಾಡಿ ಹೆಸರು ಉಳಿಸುವಂತ ಕೆಲಸವನ್ನ, ಸಾರ್ವಜನಿಕರು ಮೆಚ್ಚುವಂತ ಕೆಲಸವನ್ನ ಮಾಡ್ಕೊಡಿ ಅಂತ. ಆ ನಿಟ್ಟಿನಲ್ಲಿ ಇಬ್ರು ಅಧಿಕಾರಿಗಳಿಗೂ ಅದರ ವಿಶೇಷವಾಗಿ ಗಮನ ವಹಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಎಲ್ಲೆಲ್ಲಿ ನಾವು ಗುದ್ಲಿ ಪೂಜೆ ಯಾವ್ಯಾವ ಕೆಲ್ಸಕ್ಕೆ ಮಾಡ್ತೀವಿ, ಆ ಯು ಜಿ ಡಿಗೆ ಸಂಬಂಧಪಟ್ಟಂತ ಆದ್ರೆ ಎ ಡಬಲ್ ಇ, ಸಿವಿಲ್ ಸ್ವಲ್ಪ ಸಂಬಂಧಪಟ್ಟದ ಅಂದ್ರೆ ನಮ್ಮ ಡಿ ಒ, ಅವರಿಬ್ಬರನ್ನ ಜವಾಬ್ದಾರಿ ಮಾಡುವ ಮಟ್ಟಕ್ಕೆ ಹೋಗ್ತಾ ಇದ್ದೀನಿ. ಒಳ್ಳೆ ಕೆಲಸವನ್ನು ಮಾಡಿ ಅನ್ನುವಂಥದ್ದನ್ನ ಮನವಿಯನ್ನ ಮಾಡಿದ್ದೀನಿ.
ಎಷ್ಟು ದಿನದಲ್ಲಿ ನಡೆಯುತ್ತೆ ಸರ್ ಈ
ಇದು ನಾಳಿದ್ದು ಶುರು ಮಾಡ್ತಾರೆ. ಅದು ಡ್ಯೂರೇಷನ್ ಬಂದು ಎರಡು ತಿಂಗಳು ಅಂತ ತಗೊಂಡಿದ್ದಾರೆ, ಅಷ್ಟರೊಳಗೆ ಕಂಪ್ಲೀಟ್ ಆಗುತ್ತೆ ನಿರೀಕ್ಷೆ ಇದೆ.
ನಿರೀಕ್ಷೆ ಇದೆಯಾ ಸರ್? ಯಾಕಂದ್ರೆ ಅವರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ರೆಡಿ ಗ್ರಾಂಟ್ ಇದೆ, ರೆಡಿ ಗ್ರಾಂಟ್ ಇದೆ ಕಾರ್ಪೊರೇಷನ್ದು, ಹಾಗಾಗಿ ಏನು ಇದಿಲ್ಲ. ಮತ್ತೆ ಒಳ್ಳೆ ಕಾಂಟ್ರಾಕ್ಟರ್ ಆಗಿದ್ದಾರೆ, ಗೊತ್ತಿರೋರು, ಕಾರ್ಪೊರೇಷನ್ ಕೆಲಸ ಮಾಡಿರೋರು, ಹಾಗಾಗಿ ಆಗತ್ತೆ ಆ ಟೈಮ್ ಒಳಗಾಗಿ.
ದಸರಾ ತರತುದಿಯಲ್ಲಿ ಮಾಡ್ತಿದಾರ ಅಂತ.
ದಸರಾದಲ್ಲ ಇದು, ದಸರಾದ ನೆಪದಲ್ಲಿ ಏನೇನು ಹಣಗ ಈ ತರದ್ದು ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ನಾವೆಲ್ಲೆಲ್ಲಿ ಆ ತರದ್ದು ಆಗ್ಬೇಕು ಅಂತ ಹೇಳಿದ್ವಿ, ಅದನ್ನೆಲ್ಲ ಪಟ್ಟಿ ಮಾಡಿದ್ರು, ಅದ್ರಲ್ಲಿ ನಡೀತಾ ಇರುವಂತ ಕೆಲಸ.
ಈಗ ಕೆಲವು ಕಡೆ ಗುಂಡಿ ಮುಚ್ಚುವ ಕೆಲಸ.
ಆಗ್ತಾ ಇದೆ, ಅದು ಹೇಗೆ?
ಅದು ಅರಮನೆಯ ಸುತ್ತಮುತ್ತ ಏನು ರಾಜಮಾರ್ಗದ ಕೆಲಸ ಎಲ್ಲೆಲ್ಲಿ ನಾವು ಆಸ್ಫಾಲ್ಟಿಂಗ್ ತಗೊಂಡ್ ಮೊನ್ನೆ ಮಾಡಿದೀವಿ, ಅವೆಲ್ಲ ಗುಂಡಿ ಮುಚ್ಚೋ ಕಡೆ ಗುಂಡಿ ಮುಚ್ಚಿದೆ, ಕೆಲವು ರೋಡನ್ನೇ ಮಾಡ್ತಾ ಇದೀವಿ. ಈಗ ನಿನ್ನೆಯಿಂದ ಕೆ ಆರ್ ಸರ್ಕಲ್ ಇಂದ ತೆಗೆದುಕೊಂಡು ಮಾರಮ್ಮನ ಬಿಸಿಲು ಮಾರಮ್ಮನ ನಮ್ದು ದೇವಸ್ಥಾನದವರೆಗೆ ನಾವು ಅದು ದಸರಾದ ಒಳಗೆ ಬರುತ್ತೆ. ಇದು ನಮ್ಮ ರೆಗ್ಯುಲರ್ ಗ್ರಾಂಟ್ ಅಲ್ಲಿ ತೆಗೆದುಕೊಂಡು ಮಾಡ್ತಾ ಇರುವಂತ ಕೆಲಸ.
ಅಶೋಕಪುರಮಲ್ಲಿ ಇನ್ನೇನಾದ್ರು ಮನವಿ ಇದೆಯಾ ಏನು?
ಅಶೋಕಪುರಮಲ್ಲಿ ಎರಡು ದಿವಸ ಪಾದಯಾತ್ರೆ ಮಾಡಿದಂತ ಸಂದರ್ಭದಲ್ಲಿ ಚರಂಡಿ ಸಮಸ್ಯೆ ಇದೆ. ಅಲ್ಲೆಲ್ಲ ನೀರು ನಿಂತ್ಕೋತಾ ಇರುವಂತದ್ದು, ಜನ ಅದ್ರ ಮೇಲೆ ವಾಸ ಮಾಡ್ತಿರುವಂತದ್ದನ್ನ ನಾವು ನೋಡಿದೀವಿ. ಹಾಗಾಗಿ ಎರಡು ದಿವಸ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ವಿ, ಒಂದು ಡೀಟೇಲ್ ಡಿ ಪಿ ಆರ್ ತಯಾರು ಮಾಡ್ಬಿಟ್ಟು ಕ್ರಾಸ್ ವೈಸ್ ನಾವೇನು ಮೋರಿಯನ್ನು ಮಾಡಬೇಕು, ಬಾಕ್ಸ್ ಡ್ರೈನ್ ಮಾಡಿ ಅದ್ರ ಮೇಲೆ ಕವರಿಂಗ್ ಸ್ಲ್ಯಾಬ್ ಹಾಕಿ ಅದಕ್ಕೆ ಬೇಕಾದಂತ ಒಂದು ಡಿ ಪಿ ಆರ್ ರೆಡಿ ಮಾಡಿ ಅಂತ ಹೇಳಿದೆ. ನನಗನ್ಸುತ್ತೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿನ ನಾವು ಈ ಬಡಾವಣೆಗೆ ಕೆಲ್ಸಕ್ಕೆ ಇಟ್ರೆ ನನಗನ್ಸುತ್ತೆ ಜನ ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಇಲ್ಲ ಅಂದ್ರೆ ಕಷ್ಟದಿಂದ ಮಾಡ್ತಾ ಇದ್ದಾರೆ. ಸೊಳ್ಳೆ ಅಲ್ಲೇ ಸುತ್ತಮುತ್ತ ಯು ಜಿ ಡಿ ನೀರ್ ನಿಂತ್ಕೊಂಡಿರುವಂಥದ್ದು ಆಗಾಗ ಅದು ನಡೀತಾ ಇದೆ. ಹಾಗಾಗಿ ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಆದ್ರೆ, ಡಿ ಪಿ ಆರ್ ಆದ್ರೆ ಒಟ್ಟು ಅಂದಾಜ್ ಮೇಲೆ ಒಂದು ಇಪ್ಪತ್ತು ಕೋಟಿ ಅಂತ ಅನ್ಕೊಂಡಿದ್ದೆ. ನೋಡೋಣ ಅದು ಎಷ್ಟಾಗುತ್ತೆ ಅಂತ. ಆಮೇಲೆ ಜಿಲ್ಲಾ ಮಂತ್ರಿ ಕೊಟ್ಟು ಜಿಲ್ಲಾಡಳಿತದ ಮುಖಾಂತರ ಮಾಡಿಸ್ಬೇಕು. ಮೇನ್ ಪ್ರಾಬ್ಲಮ್ ಅಶೋಕಪುರಂ ಅಲ್ಲಿ ಇರೋದು ಯು ಜಿ ಡಿ ಸಮಸ್ಯೆ. ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಐದು ಕ್ರಾಸಲ್ಲಿ ನೀರಿನ ಸಮಸ್ಯೆ ಇತ್ತು. ಅದೀಗ ಕೆಲಸವನ್ನ ಮಾಡಿರುವ ಕಾರಣಕ್ಕೆ ಇನ್ ಮುಂದಕ್ಕೆ ಆ ಸಮಸ್ಯೆ ಇರಲ್ಲ. ಬಟ್ ಚರಂಡಿ ಸಮಸ್ಯೆ ಇದೆ, ಅದು ಮಾಡ್ಬೇಕದು ಶೀಘ್ರವಾಗಿ ಪರಿಹರಿಸುವಂತ ಕೆಲಸವನ್ನು ಮಾಡ್ಬೇಕು. ದಿನೇಶ್ ಕುಮಾರ್ ಸಸ್ಪೆನ್ಷನ್ ಆರ್ಡರ್ ಓದೇ ಇಲ್ಲ ಅಂತ ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಇವತ್ತೊಂದು ಹಿಜಾಬ್ನ ವಿಷಯವಾಗಿ ಉಡುಪಿಯಲ್ಲಿ ಒಬ್ಬ ಶಿಕ್ಷಕರಿಗೆ ಕೊಟ್ಟಿರುವಂತ ಪ್ರಶಸ್ತಿಯನ್ನ ಹಿಂಪಡ್ಕೊಂಡಿದ್ದಾರೆ. ಸರ್ಕಾರ ಈ ತರ ಮಾಡ್ತಾನೆ ಇರುತ್ತೆ. ಸಮವಸ್ತ್ರ ಧರಿಸ್ಕೊಂಡ್ ಬನ್ನಿ ಅಂತ ಹೇಳಿದ ಶಿಕ್ಷಕಿ ಮೇಲೆ ಗದಾ ಪ್ರಹಾರ ಮಾಡಿ ಅವರಿಗೆ ಶಿಕ್ಷಕರ ಪ್ರಶಸ್ತಿಯನ್ನೇ ಕೊಟ್ಟಿಲ್ಲ. ಸೊ ಹಿಜಾಬ್ ಧರಿಸ್ಕೊಂಡ್ ಬಂದ್ರೆ ಬೇಡ ಅಂತ ಹೇಳಿದಾರೆ, ಕೇಸರಿ ಧರಿಸ್ಕೊಂಡ್ ಬಂದ್ರು ಬೇಡ ಅಂತ ಹೇಳಿದಾರೆ, ಒಟ್ಟು ಯೂನಿಫಾರ್ಮ್ ಹಾಕೊಂಡ್ ಬನ್ನಿ ಅಂತ ಹೇಳಿದಾರೆ. ಆ ಯೂನಿಫಾರ್ಮ್ ಹಾಕೊಂಡ್ ಬನ್ನಿ ಅನ್ನೋದೇ ತಪ್ಪಾಗ್ಬಿಟ್ರೆ ಸರ್ಕಾರಕ್ಕೆ. ಮೇಲಿನ ಮೇಲೆ ತಪ್ಪು ಮಾಡ್ತಾನೆ ಇದೆ. ಅದರಲ್ಲಿ ಶಿಕ್ಷಕರ ಪ್ರಶಸ್ತಿ ನಿರಾಕರಣೆಯ ಒಂದು ಅದನ್ನು ಮಾಡ್ಬೇಕಾಗಿತ್ತು. ಅದೇ ಹಿಂಗೆ ಸರ್ಕಾರ ನಡೀತಾ ಇದೆ.
ಪ್ರೋಟೋಕಾಲ್ ಇರ್ಲಿಲ್ವಾ ಸರ್ ಸಭೆಗೆ?
ನನಗೇನು ಇರ್ಲಿಲ್ಲ, ನನಗೇನು ನನ್ನ ಸಭೆ ಮಾಹಿತಿನೇ ಇಲ್ಲ.
ಮೊದಲ ಸಭೆ ಸಕ್ಸಸ್ ಆಯ್ತಾ? ಆಯ್ತು.
ಏನ್ ನಾವು ಹೆಂಗ್ ಹೇಳೋದೀಗ, ಅದು ವೆಕೇಟೇ ಆಗಿಲ್ಲ ಅಂತ ಮಹಾರಾಜರು ಹೇಳಿದಾರಲ್ಲ, ಇವತ್ತಿನವರೆಗೆ ಇತ್ತು. ಮಾಡಿರೋ ಮೀಟಿಂಗೇ ಇದಲ್ಲ ಅಂತ, ಕಾನೂನು ಬಾಹಿರ ಅಂತ ಹೇಳ್ತಿದ್ದಾರೆ. ಆ
ಸುತ್ತೂರು ಶ್ರೀಗಳಿಗೆ ಅವಕಾಶ ಕೊಡಿ ಅಂತ ಕೇಳಿದ್ರು ಸರ್. ಏನ್ ಏನು
ಈಗಿನವರಿಗೇನು ಬಂದಿಲ್ಲ. ಅದ್ರ ಮಧ್ಯೆ ಮೂಡಾದ ಕೋರ್ಟ್ ವ್ಯವಹಾರ ನಡೀತಾ ಇರೋದ್ರಿಂದ ಸ್ವಲ್ಪ ಮುಖ್ಯಮಂತ್ರಿಗಳು ಗಮನ ಕೊಟ್ಟಿದ್ದಾರೆ ಇಲ್ಲೋ ಗೊತ್ತಾಗ್ತಿಲ್ಲ. ಬಹುತೇಕ ಮಾಡಬಹುದು ಅನ್ನೋ ನಿರೀಕ್ಷೆ ಅಂತೂ ಇದೆ. ಎರಡನೇದು, ಸರ್ಕಾರ ಒಂದೊಂದ್ಸಲ ಬೇರೆ ತರದ್ದು ಲಾಸ್ಟ್ ಟೈಮ್ ಹೇಳಿದಾಗಲೂ ಹಂಸಲೇಖ ಅಂತವ್ರನ್ನ ಕರ್ಕೊಂಡ್ ಮಾಡಿಸಿತ್ತು. ಈ ಸಲ ಏನ್ ಮಾಡ್ತಾರೆ ಗೊತ್ತಿಲ್ಲ. ಇದೊಂದ್ ಬಾರಿ ಮನವಿ ಮಾಡಿದ್ದೀನಿ, ನೋಡೋಣ ಏನ್ ಮಾಡ್ತಾರೆ ಅಂತ.
ಕೋರ್ಟ್ ಏನಾಗುತ್ತೆ ಸರ್ ಸಿದ್ದರಾಮಯ್ಯ?
ನಿಮ್ಗೆಲ್ಲ ಗೊತ್ತಿದೆ, ದಾಖಲೆಗಳೆಲ್ಲ ಅವ್ರ ವಿರುದ್ಧವಾಗಿದೆ. ನೋಡೋಣ, ದಾಖಲೆಗಳ ಮೇಲೆ ಕೋರ್ಟ್ ನಡೆಯೋದ್ರಿಂದ ಸ್ವಲ್ಪ ಅವರೇ ಮೊನ್ನೆನೋ ದಾಖಲೆಗಳಲ್ಲಿ ಎಲ್ಲ ತಪ್ಪನ್ನು ಅವರೇ ಒಪ್ಕೊಂಡಿರೋ ಕಾರಣಕ್ಕೆ ನನಗನ್ಸುತ್ತೆ ತನಿಖೆಗೆ ಆಜ್ಞೆ ಆಗ್ಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇದ್ದೀನಿ.
ದೇವರು ಎಲ್ಲ ಬೇಡಿಕೆ ಇಟ್ಟಿದ್ದಾರೆ.
ಕಾಪಾಡ್ಲೇಬೇಕ್ರಿ, ಕಷ್ಟ ಬಂದಾಗ್ಲೇ ಅದಾಗೋದು. ಆದ್ರೆ ಮುಖ್ಯಮಂತ್ರಿಗಳ ಮನೆಯವರು ಸ್ವಲ್ಪ ದೈವ ಭಕ್ತರೇನೆ, ಆದ್ರೆ ಈ ತರ ಪ್ರಸಂಗಗಳಲ್ಲಿ ಸಿಗಾಕೊಂಡಿದ್ದಾರೆ. ನೋಡೋಣ, ಕೋರ್ಟ್ ದಾಖಲೆಗಳ ಮೇಲೆ ನಡೆಯೋದ್ರಿಂದ ತನಿಖೆಗೆ ಆಜ್ಞೆ ಆಗುತ್ತೆ ಅಂತ.
ಅದು ಸಭೆ ನಡೀತು, ಅದ್ರ ವಿಚಾರವಾಗಿ.
ಸಭೆ ನಮಗೇನು ಆಹ್ವಾನ ಇರಲಿಲ್ಲ. ಆ ಪ್ರಾಧಿಕಾರದ ಸಭೆಗೆ ಆ ಪ್ರಾಧಿಕಾರ ವ್ಯಾಪ್ತಿಗೆ ಬರುವಂತ ಚಾಮುಂಡೇಶ್ವರಿ ವಿಧಾನಸಭಾ ಶಾಸಕರನ್ನ ಕರೆದಿದ್ದಾರೆ ಅಂತ ಗೊತ್ತಾಗಿದೆ. ನಮ್ಮನ್ನೇನ್ ಕರೆದಿಲ್ಲ. ಎರಡನೇದು, ಮಹಾರಾಜರು ಈಗಾಗಲೇ ಹೇಳ್ದಂಗೆ ಐದನೇ ತಾರೀಕು ಇವತ್ತಿನವರೆಗೆ ಅದು ಸ್ಟೇ ಇತ್ತು. ಆದ್ರೆ ಅವ್ರಿಗೇನೋ ಮಿಸ್ ಮಿಸ್ಲೀಡ್ ಮಿಸ್ಗೈಡ್ ಆಗಿದೆ. ಒಟ್ಟಾರೆ ಮುಖ್ಯಮಂತ್ರಿನ ಇಕ್ಕಟ್ಟಿಗೆ ಸಿಗಿಸ್ತಾ ಇದ್ದಾರೆ ಅವ್ರ ಕಡೆಯವರೇನೆ.
ಓಕೆ ಅಣ್ಣ.
Nandini, Bharat News T V, Mysore.